ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಟೆಕ್ನಿಕಲ್ ಟಿಪ್ ಬಗ್ಗೆ ನೋಡೋಣ. ಸ್ನೇಹಿತರೆ, ನಿಮ್ಮ mobile ಕಳುವಾಗಿದೆಯೇ? ಚಿಂತೆ ಮಾಡಬೇಡಿ. ಈ ಅಪ್ಲಿಕೇಶನ್ನಲ್ಲಿ ಸಿಂಪಲ್ ಆಗಿ ನಿಮ್ಮ ಮಾಹಿತಿ ಹಾಕಿ, ನಿಮ್ಮ mobile ಸಿಗೋದು ಖಚಿತ. ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಮೊಬೈಲ್ ಫೋನ್ ಕಳೆದು ಹೋಗುವುದು ಇಂದು ಸಾಮಾನ್ಯ ಸಂಗತಿಯಾಗಿದೆ. ಕಳ್ಳರು ಸಿಮ್ ಕಾರ್ಡ್ ತೆಗೆದು ಬಿಟ್ಟರೆ ಫೋನ್ ಕರೆ ಮಾಡಿದರೂ ಸಿಗ್ನಲ್ ಸಿಗದೇ ಇರುತ್ತದೆ. ಹೀಗಾಗಿ ಬಹುತೇಕರು ಸಿಮ್ ಬ್ಲಾಕ್ ಮಾಡಿಸಿ ಹೊಸ ಸಿಮ್ ಪಡೆದು ಸುಮ್ಮನಾಗಿ ಬಿಡುತ್ತಾರೆ. ಆದರೆ ಕಳೆದು ಹೋದ ಮೊಬೈಲ್ ಫೋನನ್ನು ಮರಳಿ ಪಡೆಯುವುದು ಸಾಧ್ಯ ಎಂಬುದು ಅನೇಕರಿಗೆ ತಿಳಿದಿಲ್ಲ. ಕೇಂದ್ರ ದೂರಸಂಪರ್ಕ ಇಲಾಖೆಯು ಈ ಉದ್ದೇಶಕ್ಕಾಗಿ ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂದರೆ CEIR ಎಂಬ ಸರ್ಕಾರಿ ಪೋರ್ಟಲ್ ಅನ್ನು ರಚಿಸಿದೆ. ಈ ಪೋರ್ಟಲ್ನಲ್ಲಿ ಕೆಲವು ಮಾಹಿತಿಗಳನ್ನು ದಾಖಲಿಸಿದರೆ ಸಾಕು, ಪೊಲೀಸರು ಫೋನನ್ನು ಟ್ರ್ಯಾಕ್ ಮಾಡಿ ಕಂಡುಹಿಡಿದು ಮಾಲೀಕರಿಗೆ ಮರಳಿ ನೀಡುತ್ತಾರೆ. ಈ ಲೇಖನದಲ್ಲಿ CEIR ಪೋರ್ಟಲ್ನ ಕಾರ್ಯವಿಧಾನ, ಅಗತ್ಯ ದಾಖಲೆಗಳು, ಯಶಸ್ಸಿನ ಅಂಕಿ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅಷ್ಟಕ್ಕೂ CEIR portal ಎಂದರೇನು, ಹೇಗೆ ಇದು ಕಾರ್ಯನಿರ್ವಹಿಸುತ್ತದೆ ನೋಡೋಣ ಬನ್ನಿ. ಸ್ನೇಹಿತರೆ, CEIR ಎಂಬುದು ಕೇಂದ್ರ ಸರ್ಕಾರದ ದೂರಸಂಪರ್ಕ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ರಾಷ್ಟ್ರೀಯ ಮಟ್ಟದ ಪೋರ್ಟಲ್ ಆಗಿದೆ. ಇದು IMEI ಅಂದರೆ ಇಂಟರ್ನ್ಯಾಷನಲ್ ಮೊಬೈಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ಸಂಖ್ಯೆಯ ಆಧಾರದ ಮೇಲೆ ಕಳೆದು ಹೋದ ಅಥವಾ ಕದ್ದ ಮೊಬೈಲ್ ಫೋನ್ಗಳನ್ನು ಟ್ರ್ಯಾಕ್ ಮಾಡುವ ವ್ಯವಸ್ಥೆಯನ್ನು ಹೊಂದಿದೆ. ಸ್ನೇಹಿತರೆ, ಇನ್ ಕೇಸ್ ಕಳ್ಳರು ಸಿಮ್ ಬದಲಾಯಿಸಿದರೂ IMEI ಸಂಖ್ಯೆಯು ಫೋನ್ನೊಂದಿಗೆ ಶಾಶ್ವತವಾಗಿ ಇರುತ್ತದೆ. ಈ ಸಂಖ್ಯೆಯ ಮೂಲಕ ದೇಶಾದ್ಯಂತ ಎಲ್ಲ ಟೆಲಿಕಾಂ ನೆಟ್ವರ್ಕ್ಗಳಲ್ಲಿ ಫೋನ್ ಟ್ರ್ಯಾಕ್ ಆಗುತ್ತದೆ. CEIR portal 2019ರಿಂದ ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಲಕ್ಷಾಂತರ ಫೋನ್ಗಳನ್ನು ಮರಳಿ ನೀಡಲಾಗಿದೆ. ಬನ್ನಿ ಸ್ನೇಹಿತರೆ, CEIR ಪೋರ್ಟಲ್ನ ಯಶಸ್ಸಿನ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೆಯದಾಗಿ 2023 ಮೇ 16ರಿಂದ 50 ಲಕ್ಷಕ್ಕೂ ಹೆಚ್ಚು ಕಳವು ದೂರುಗಳು ದಾಖಲು. ಎರಡನೆಯದಾಗಿ 31 ಲಕ್ಷ ಫೋನ್ಗಳು ಬ್ಲಾಕ್ ಆಗಿದ್ದು ದುರುಪಯೋಗ ತಡೆಯಲಾಗಿದೆ. ಮೂರನೇ ಅಂಶಕ್ಕೆ ಬಂದರೆ 19 ಲಕ್ಷ ಫೋನ್ಗಳು ಟ್ರ್ಯಾಕ್ ಆಗಿದೆ ಟೆಲಿಕಾಂ ನೆಟ್ವರ್ಕ್ ಮೂಲಕ. ಇನ್ನು ಕೊನೆಯದಾಗಿ 4.22 ಲಕ್ಷ ಫೋನ್ಗಳು ಮರಳಿ ನೀಡಲಾಗಿದೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ 2024 ಮಾರ್ಚ್ ಇಂದ ಹಿಡಿದು 2025 ಅಕ್ಟೋಬರ್ವರೆಗೂ ಬೆಂಗಳೂರು ನಗರದಲ್ಲಿ 894 ಫೋನ್ಗಳ ದೂರು ದಾಖಲಾಗಿದೆ. ಬೆಂಗಳೂರು ಪೊಲೀಸರಿಂದ 522 ಫೋನ್ಗಳು ಮರಳಿ ನೀಡಲಾಗಿದೆ. 372 ಫೋನ್ಗಳು ಪ್ರಕ್ರಿಯೆಯಲ್ಲಿದೆ. ಸ್ನೇಹಿತರೆ, ಈಗ ನಾವು CEIR ಪೋರ್ಟಲ್ನಲ್ಲಿ ದಾಖಲಿಸಬೇಕಾದ ಮಾಹಿತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೆಯದಾಗಿ ಮೊಬೈಲ್ ಸಂಖ್ಯೆ, ಕಳೆದು ಹೋದ ಸಿಮ್ನ ಸಂಖ್ಯೆ, ಒಂದು ಅಥವಾ ಎರಡು ಸಿಮ್ ಸ್ಲಾಟ್ ಇದ್ದರೆ ಎರಡು. ಇನ್ನು ಎರಡನೆಯದಾಗಿ IMEI ಸಂಖ್ಯೆ, ಇದು ಫೋನ್ನ 15 ಅಂಕಿಗಳ IMEI case ನಿಮಗೆ ತಿಳಿಯುತ್ತಿಲ್ಲ ಎಂದರೆ *#06#ಗೆ ಡಯಲ್ ಮಾಡಿ IMEI number ಪಡೆಯಬಹುದು. ಬಾಕ್ಸ್ ಅಥವಾ ಬಿಲ್ನಲ್ಲೂ ಕೂಡ ಸಿಗುತ್ತದೆ. ಇನ್ನು ಮೂರನೆಯದಾಗಿ ಫೋನ್ ಬ್ರ್ಯಾಂಡ್ ಮತ್ತು ಮಾಡೆಲ್. ಉದಾಹರಣೆಗೆ Samsung Galaxy A50, Apple iPhone 14, Vivo Y21 etcetera. ಇನ್ನು ನಾಲ್ಕನೆಯದಾಗಿ ಖರೀದಿಯ ಬೆಲೆ, ಅಂದಾಜು ಮೌಲ್ಯ, ಖರೀದಿಸಿದ ಇನ್ವಾಯ್ಸ್, PDF ಅಥವಾ ಫೋಟೋ ಅಗತ್ಯ ದಾಖಲೆ, ಕಳುವಿನ ಸ್ಥಳ ಮತ್ತು ದಿನಾಂಕ, ರಾಜ್ಯ, ಜಿಲ್ಲೆ, police ಸ್ಟೇಷನ್, FIR ಅಥವಾ ಕಂಪ್ಲೇಂಟ್ ಸಂಖ್ಯೆ. ಇನ್ನು ಕೊನೆಯದಾಗಿ ಮಾಲೀಕರ ವಿವರ, ಹೆಸರು, ವಿಳಾಸ, ಆಧಾರ್ ಅಥವಾ ಗುರುತಿನ ಚೀಟಿ, ಇಮೇಲ್, ಮೊಬೈಲ್ ಸಂಖ್ಯೆ ಇತ್ಯಾದಿ. ಸ್ನೇಹಿತರೆ, ಇನ್ನೊಂದು ಗಮನಿಸಬೇಕಾದ ವಿಷಯ, police ಠಾಣೆಯಲ್ಲಿ FIR ಅಥವಾ NCR ದಾಖಲಿಸಿ ಕಂಪ್ಲೇಂಟ್ ಸಂಖ್ಯೆ ಪಡೆಯಿರಿ. ಇದು ಕಡ್ಡಾಯವಾಗಿದೆ. ಸ್ನೇಹಿತರೆ, ಈಗ CEIR ಪೋರ್ಟಲ್ನಲ್ಲಿ ದೂರು ದಾಖಲಿಸುವ ಬಗ್ಗೆ ತಿಳಿದುಕೊಳ್ಳೋಣ. police ಠಾಣೆಗೆ ತೆರಳಿ ಕಳುವಿನ ಬಗ್ಗೆ ದೂರು ದಾಖಲಿಸಿ FIR ಅಥವಾ NCR ಮತ್ತು ಕಂಪ್ಲೇಂಟ್ ಸಂಖ್ಯೆ ಪಡೆಯಿರಿ. CEIR portal ತೆರೆಯಿರಿ. ww.ceir.government.inಗೆ ಭೇಟಿ ನೀಡಿ. Block stolen or lost mobile ಆಯ್ಕೆ ಮಾಡಿ. ರಾಜ್ಯ ಆಯ್ಕೆ ಮಾಡಿ, ಕರ್ನಾಟಕ ಆಯ್ಕೆ ಮಾಡಿ. ಈ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿದ ನಂತರ OTP ಪರಿಶೀಲನೆ. ಮೊಬೈಲ್ ಅಥವಾ ಇಮೇಲ್ಗೆ ಬರುವ OTP ನಮೂದಿಸಿ. ನಂತರ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. ನಂತರ ರೆಫರೆನ್ಸ್ IDಯನ್ನು ಪಡೆಯಿರಿ. ಇನ್ನು ಕೊನೆಯದಾಗಿ ಸ್ಥಿತಿ ಪರಿಶೀಲಿಸಿ, ಅಂದರೆ ಟ್ರ್ಯಾಕ್ ರಿಕ್ವೆಸ್ಟ್ ಮೂಲಕ ರೆಫರೆನ್ಸ್ ID ನಮೂದಿಸಿ ಸ್ಥಿತಿಗಳನ್ನು ನೋಡಿ. ಸ್ನೇಹಿತರೆ, ಇನ್ನು phonetrack ಹೇಗೆ ಆಗುತ್ತದೆ? ದೂರು ದಾಖಲಾದ ನಂತರ CEIR ಫೋನ್ನ IMEI ಅನ್ನು ದೇಶಾದ್ಯಂತ ಎಲ್ಲ ಟೆಲಿಕಾಂ ನೆಟ್ವರ್ಕ್ಗಳಲ್ಲಿ ಬ್ಲಾಕ್ ಮಾಡುತ್ತದೆ. ಯಾರಾದರೂ ಹೊಸ ಸಿಮ್ ಹಾಕಿ ಫೋನ್ ಬಳಸಿದರೂ IMEI ಮೂಲಕ ಟ್ರ್ಯಾಕ್ ಆಗುತ್ತದೆ. ಪೊಲೀಸರು ಟೆಲಿಕಾಂ ಕಂಪನಿಗಳ ಸಹಕಾರದೊಂದಿಗೆ ಸ್ಥಳ ಪತ್ತೆ ಮಾಡುತ್ತಾರೆ. ಫೋನ್ ಪತ್ತೆಯಾದರೆ ಮಾಲೀಕರಿಗೆ ಸಂಪರ್ಕಿಸಿ ಗುರುತು ಪರಿಶೀಲಿಸಿ ಮರಳಿ ನೀಡುತ್ತಾರೆ. ಸ್ನೇಹಿತರೆ, CEIR ಬಳಕೆಯ ಪ್ರಯೋಜನಗಳೇನು ತಿಳಿದುಕೊಳ್ಳೋಣ ಬನ್ನಿ. ದುರುಪಯೋಗವನ್ನು ತಡೆಹಿಡಿಯುವುದು. ಕದ್ದ ಫೋನ್ ಬೇರೆ ಸಿಮ್ನೊಂದಿಗೆ ಬಳಸಲಾಗದು. ಕಾನೂನು ರಕ್ಷಣೆ. FIR ಮತ್ತು CEIR ದಾಖಲೆಯೊಂದಿಗೆ ಕಾನೂನು ಕ್ರಮ ಸುಲಭ. ತ್ವರಿತ tracking, ರಿಯಲ್ ಟೈಮ್ tracking ಸೌಲಭ್ಯ. ಉಚಿತ ಸೇವೆ, ಸಂಪೂರ್ಣ ಉಚಿತವಾಗಿರುತ್ತದೆ. ದೇಶಾದ್ಯಂತ ಕಾರ್ಯನಿರ್ವಹಿಸುತ್ತದೆ. ಎಲ್ಲ ರಾಜ್ಯಗಳಲ್ಲಿ ಲಭ್ಯ. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.